ಹೆಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಇವು ನಾನು ಬೆಲ್ಲದಿಂದ ಮಾಡಿದಂತಹ ರವಾ ಉಂಡಿಗಳು. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಪಾಕ ಏನು ಮಾಡ್ಕೊಳ್ಬೇಕು ಅಂತ ಇಲ್ಲ. ಇದನ್ನು ಯಾರು ಬೇಕಿದ್ದರೂ ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು. Welcome to my channel Uma Rao Kitchen. ಇದನ್ನು ನಾನು ಒಂದು 200 ಗ್ರಾಮ್ ರವೆಯಲ್ಲಿ ಮಾಡಿದ್ದೇನೆ. ಅದಕ್ಕಾಗಿ ನಾನಿಲ್ಲಿ ಒಂದು ಕಪ್ಪಿನಷ್ಟು ಬಾಂಬೆ ರವೆಯನ್ನು ತಗೊಂಡಿದ್ದೇನೆ. ಇದು ಗ್ರಾಮ್ನಲ್ಲಿ ಒಂದು 200 ಗ್ರಾಮ್ನಷ್ಟಿದೆ. ಹಾಗೆ ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಒಂದು ಕಪ್ನಷ್ಟು ಬೆಲ್ಲ, ಏಲಕ್ಕಿ ಪುಡಿ, ಒಂದು 3ರಿಂದ 4 ಚಮಚ ತುಪ್ಪ, ಹಾಗೆ ಹಾಲು ಮತ್ತು ಕೆನೆ ಸೇರಿ ಒಂದು ಬಟ್ಟಲಿನಷ್ಟು ತಗೊಂಡಿದ್ದೀನಿ. ನಾವು ಒಂದು ಕಪ್ಪು ರವೆ ತಗೊಂಡ್ರೆ ಅಷ್ಟೇ ಹಾಲು ಮತ್ತು ಕೆನೆಯನ್ನು ತಗೋಬೇಕಾಗುತ್ತೆ. ಮೊದಲು ಈ ರವೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು 2 ನಿಮಿಷ ಚೆನ್ನಾಗಿ ಹುರಿಬೇಕಾಗುತ್ತೆ. ನಾನು ಈ ರವೆಯನ್ನು ಹುರಿದಿದ್ದೀನಿ. ಈಗ ಈ ಹುರಿದ ರವೆಗೆ ಹಾಲಿನ ಕೆನೆ ಮತ್ತು ಸ್ವಲ್ಪ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೀವು ಒಂದು ಕಪ್ಪು ರವೆ ತಗೊಂಡ್ರೆ ಒಂದು ಕಪ್ನಷ್ಟೇ ಹಾಲು ಮತ್ತು ಕೆನೆಯನ್ನು ತಗೋಬೇಕಾಗುತ್ತೆ. ನೀವು ಬರೀ ಹಾಲನ್ನಷ್ಟೇ ತಗೊಂಡ್ರೂ ಕೂಡ ನಡೆಯುತ್ತೆ. ಒಂದು ಕಪ್ನಷ್ಟು ಹಾಲನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕಲಸಿ ಇಡಬೇಕಾಗುತ್ತೆ. ಅದು ರವೆ ಒಂದು ಸ್ವಲ್ಪ ನೆನಿಬೇಕು. ಒಂದು 10ರಿಂದ 15 ನಿಮಿಷ ಇಟ್ಟರೆ ಸಾಕು. ಇದರಿಂದ ನಮ್ಮ ರವೆ ತುಂಬ ಸಾಫ್ಟ್ ಆಗುತ್ತೆ. ಹಾಗೆ ರವೆ ಉಂಡೆ ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ. ಈಗ ನಾನಿದನ್ನು ಒಂದು 10 ನಿಮಿಷ ಇದನ್ನು ಹೀಗೆ ಕಲಸಿ ಮುಚ್ಚಿ ಇಡ್ತಾ ಇದ್ದೇನೆ. ನಿಮಗೆ ನನ್ನ ರೆಸಿಪಿಗಳು ಇಷ್ಟ ಆಗಿದ್ದೇ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನನ್ನು ಒತ್ತಲಿಕ್ಕೆ ಮರಿಬೇಡಿ. ಅದು ನೆನೆಯೋ ಅಷ್ಟರಲ್ಲಿ ನಾನು ಉಳಿದಿದ್ದ ತಯಾರಿಯನ್ನು ಮಾಡ್ಕೊಳ್ತೇನೆ. ಈಗ ಡ್ರೈ ಫ್ರೂಟ್ಸ್ಗಳನ್ನು ನಾನು 2 ಸರಿ ನೀರಲ್ಲಿ ಚೆನ್ನಾಗಿ ತೊಳೆದು ಅದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಣಗಿಸಿ ಇಡ್ತಾ ಇದ್ದೇನೆ. ಡ್ರೈ ಫ್ರೂಟ್ಸ್ಗಳನ್ನು ಯಾವಾಗಲೂ ಒಂದು ಸ್ವಲ್ಪ ತೊಳೆದೇ ಯೂಸ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿಗಳನ್ನು ಬಳಸಿದ್ದೇನೆ. ನೀವು ಬೇಕಿದ್ದರೆ ಯಾವುದೇ ಡ್ರೈ ಫ್ರೂಟ್ಸನ್ನು ಬಳಸಬಹುದು. ಇವುಗಳನ್ನು ಕಾಟನ್ ಬಟ್ಟೆಯಲ್ಲಿ ಒಂದು ಸ್ವಲ್ಪ ನಾನು ಚೆನ್ನಾಗಿ ಒರೆಸಿ ಅವುಗಳನ್ನು ಕಟ್ ಮಾಡ್ತಾ ಇದ್ದೇನೆ. ನೀವು ಇಲ್ಲಿ ಡ್ರೈ ಫ್ರೂಟ್ಸು ಯಾವುದೇ ಬೇಕಿದ್ದರೂ ಬಳಸಬಹುದು ಅಥವಾ ಡ್ರೈ ಫ್ರೂಟ್ಸನ್ನು ಬಳಸದೆ ಕೂಡ ಮಾಡ್ಕೋಬಹುದು.
ಈಗ ಇದು ಒಂದು 15 ನಿಮಿಷ ನೆನೆದ ನಂತರ ಹೀಗೆ ಚೆನ್ನಾಗಿ ಮೆತ್ತಗಾಗಿದೆ. ಈಗ ಒಂದು ಪ್ಯಾನ್ಗೆ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಂತಹ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ಹುರಿತಾ ಇದ್ದೇನೆ. ರವೆ ಲಾಡುಗಳನ್ನು ನಾವು ಯಾವಾಗಲೂ ಸಕ್ಕರೆ ಹಾಕಿನೇ ಮಾಡೋದಲ್ವ, ಆದರೆ ಬೆಲ್ಲ ಹಾಕಿ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಆ ಕಲಸಿದ ಹಿಟ್ಟನ್ನು ಒಂದು ಸ್ವಲ್ಪ ಚೆನ್ನಾಗಿ ನಾದಿಕೊಂಡು ಇದರಲ್ಲಿ 3 ಭಾಗವನ್ನಾಗಿ ಮಾಡಿ 3 ಪೇಡೆ ಥರ ಕೈಯಿಂದನೇ ತಟ್ಟಿಕೊಂಡಿದ್ದೇನೆ. ನಾನು ಇದರಲ್ಲಿ 3 ಭಾಗಗಳನ್ನಾಗಿ ಮಾಡಿ ತಟ್ಟಿಕೊಂಡಿರೋದ್ರಿಂದ ಇದು ಸ್ವಲ್ಪ ದಪ್ಪ ದಪ್ಪ ಆಗಿದೆ. ಹಾಗೆ ಇದು ಬೇಯಲಿಕ್ಕೆ ನನಗೆ ಒಂದು 15ರಿಂದ 20 ನಿಮಿಷ ಬೇಕಾಯಿತು. ನೀವು ಬೇಕಿದ್ದರೆ ಇದರಲ್ಲಿ ಒಂದು 5ರಿಂದ 6 ಭಾಗಗಳನ್ನಾಗಿ ಮಾಡಿಕೊಂಡು ಸ್ವಲ್ಪ ತೆಳುವಾಗಿ ತಟ್ಟಿ ಬೇಯಿಸಿದರೆ ಅದು ಬೇಗನೆ ಬೇಯುತ್ತೆ. ಇದು ನೋಡಿ, ನಾನು ಹೀಗೆ ಇವುಗಳನ್ನು ಕೈಯಿಂದನೇ ತಟ್ಟಿಕೊಂಡು ಈಗ ಈ ತುಪ್ಪದಲ್ಲಿ ಇವುಗಳನ್ನು ಹಾಕಿ ಬೇಯಿಸ್ತಾ ಇದ್ದೇನೆ. ನೀವು ಆದಷ್ಟು ದಪ್ಪ ತಳದ ಬಾಣಲೆಯನ್ನೇ ಯೂಸ್ ಮಾಡಿ. ಇದು ನಾವು ರವೆಯನ್ನು ಹುರಿದಿರೋದ್ರಿಂದ ಇದು ಅಷ್ಟೊಂದು ಬೈಂಡಿಂಗ್ ಬರೋದಿಲ್ಲ, ಆದರೆ ಏನು ತೊಂದರೆ ಇಲ್ಲ. ಈಗ ಆ ಪೇಡೆಗಳನ್ನು ನಾನು ಈ ಕಾದ ತುಪ್ಪದಲ್ಲಿ ಇಡ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮ್ನಿಂದ ಒಂದು ಸ್ವಲ್ಪ ಸಿಮ್ ಮಾಡಿಟ್ಕೊಂಡು, ಕೆಲವೊಂದು ಸರಿ ಮೀಡಿಯಮ್ ಇಟ್ಕೊಂಡು ಇದನ್ನು ಒಂದು 15ರಿಂದ 20 ನಿಮಿಷ ತಿರುವಿ ಹಾಕಿ ಇದನ್ನು ಬೇಯಿಸಬೇಕಾಗುತ್ತೆ. ನಾವು ರವೆ ಉಂಡೆ ಸಕ್ಕರೆ ಹಾಕಿ ಮಾಡುವಾಗಲೂ ಕೂಡ ರವೆಯನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತಲ್ವಾ, ಇದು ಅದೇ ಪ್ರೊಸೆಸ್ಸಲ್ಲೇ ಬರುತ್ತೆ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೆಲಸ ಒಂದು ಸ್ವಲ್ಪ ಈಸಿ ಆಗುತ್ತೆ ಅಂತ ಇದನ್ನು ಈ ರೀತಿಯಾಗಿ ನಾನು ಮಾಡ್ಕೋತಾ ಇದ್ದೇನೆ. ನೋಡಿ, ಇದು ನಾವು ರವೆಯನ್ನು ಹುರ್ಕೊಂಡಿರೋದ್ರಿಂದ ಇದರಲ್ಲಿ ಬೈಂಡಿಂಗ್ ಅಷ್ಟೊಂದು ಬರ್ತಾ ಇಲ್ಲ, ಹೀಗಾಗಿ ಇದು ಸ್ವಲ್ಪ ಪುಡಿ ಪುಡಿ ಆಗಿದೆ. ಆದರೆ ಏನೂ ತೊಂದರೆ ಇಲ್ಲ. ಇದು ಕೊನೆಗೆ ಮತ್ತೆ ನಾವು ಅದನ್ನು ಪುಡಿನೇ ಮಾಡಬೇಕಲ್ವಾ. ನೀವು ಇದನ್ನು ಬೇಯಿಸುವಾಗ ಅದರ ಕಲರ್ ಚೇಂಜ್ ಆಗದೆ ಇರೋ ರೀತಿಯಲ್ಲಿ, ಅಂದರೆ ಜಾಸ್ತಿ ಹೊತ್ತಬಾರ್ದಿದು, ಆ ರೀತಿ ಇದನ್ನು ಒಂದು ಸ್ವಲ್ಪ ದಪ್ಪ ತಳದ ಬಾಣಲೆಯಲ್ಲಿಯೇ ಹುರ್ಕೋಬೇಕಾಗುತ್ತೆ. ನೋಡಿ, ನಾನು ಒಂದು 15 ನಿಮಿಷ ಇದನ್ನು ಹುರ್ಕೊಂಡ ನಂತರ ಹೀಗೆ ಆಗಿದೆ. ಇದನ್ನು ನಾನೀಗ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಇಡ್ತಾ ಇದ್ದೇನೆ. ಇದು ಪೂರ್ಣ ತಣ್ಣಗಾದ ನಂತರ ನಾನಿದನ್ನು ಈ ಜಾಲರಿ ಸೌಟಲ್ಲಿ ಹಾಕ್ಕೊಂಡು ಸೋಸ್ತಾ ಇದ್ದೇನೆ. ನೀವು ಬೇಕಿದ್ದರೆ ಇದನ್ನು ಮಿಕ್ಸರಲ್ಲಿ ಕೂಡ ಪಲ್ಸ್ ಮೋಡಲ್ಲಿ ಒಂದು ಸ್ವಲ್ಪ ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಇದು ರವೆ ರವೆ ಥರ ಆಗುತ್ತೆ. ನಾನು ಇದು ಆಲ್ರೆಡಿ ಪುಡಿ ಆಗಿದ್ದೇ ಇದೆ ಅಂತ ಹೇಳಿ ಹೀಗೆ ಜಾಲರಿ ಸೌಟಲ್ಲಿ ಇದನ್ನು ತಿಕ್ಕಿ ಹೀಗೆ ಪುಡಿ ಮಾಡ್ಕೊಳ್ತಾ ಇದ್ದೇನೆ.
ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ರವೆ ರವೆ ಥರನೇ ಬರಬೇಕಿದು. ನೀವು ಮಿಕ್ಸರ್ ಜಾರಲ್ಲಿ ಇದನ್ನು ಮಾಡಿಕೊಂಡ್ರೂ ಕೂಡ ಇದು ಹೀಗೆ ಬರುತ್ತೆ. ಈಗ ಇದನ್ನು ಮತ್ತೆ ಒಲೆ ಮೇಲೆ ಇಟ್ಟು ಮತ್ತೆ ಒಂದು 10ರಿಂದ 15 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕಾಗುತ್ತೆ. ನಾನು ಉಳಿದಿದ್ದ ತುಪ್ಪವನ್ನು ಇದಕ್ಕೆ ಹಾಕಿ ಮತ್ತು ಅರ್ಧ ಬಟ್ಟಲಿನಷ್ಟು ಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೀವು ಬೇಕಿದ್ದರೆ ಒಣ ಕೊಬ್ಬರಿ ತುರಿಯನ್ನು ಸೇರಿಸಬಹುದು. ಈ ಕಾಯಿ ತುರಿಯನ್ನು ಸೇರಿಸಿದ ನಂತರ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಚೆನ್ನಾಗಿ ಹುರಿಬೇಕಾಗುತ್ತೆ. ನಾವು ಹಾಲಿನ ಕೆನೆ ಎಲ್ಲ ಹಾಕಿರ್ತೀವಲ್ವ, ಅದು ಹಾಲಿನ ಕೆನೆದೆಲ್ಲ ತುಪ್ಪ ಹೊರಗೆ ಬರಬೇಕು, ಅಷ್ಟು ಚೆನ್ನಾಗಿ ಇದನ್ನು ನಾವು ಹುರಿಬೇಕಾಗುತ್ತೆ. ಈಗ ಇದನ್ನು ಹೀಗೆ ಚೆನ್ನಾಗಿ ಹುರಿದ ನಂತರ ನಡುವೆ ಒಂದು ಸ್ವಲ್ಪ ನಾನು ಜಾಗ ಮಾಡಿಕೊಂಡು ರವೆಯನ್ನೆಲ್ಲ ಸೈಡಿಗೆ ಮಾಡಿದ್ದೀನಿ. ಮಾಡಿ ನಡುವೆ ಒಂದು ಕಪ್ಪಿನಷ್ಟು ಬೆಲ್ಲದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅದರ ಮೇಲೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದರಿಂದ ನಮ್ಮ ಬೆಲ್ಲ ಕರಗಲಿಕ್ಕೆ ಈಸಿ ಆಗುತ್ತೆ, ಇಲ್ಲದೇ ಇದ್ದರೆ ಬೆಲ್ಲ ಹೊತ್ತೋ ಸಾಧ್ಯತೆ ಇರುತ್ತೆ. ಈಗ ಇದನ್ನು ನಡುವೆನೇ ಒಂದು ಸ್ವಲ್ಪ ಹೀಗೆ ನಾನು ಮಾಡ್ತಾಯಿದ್ದೀನಲ್ವ, ಹೀಗೆ ಇದನ್ನು ಕೈಯಾಡಿಸ್ಬೇಕು. ಇದು ಬೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಕರಗಬೇಕು. ಅಲ್ಲಿವರೆಗೂ ಇದನ್ನು ಹೀಗೆ ಕೈಯಾಡಿಸ್ತಾ ಇರಬೇಕು. ಈ ಉಂಡೆ ಮಾಡಲಿಕ್ಕೆ ನಿಮಗೆ ಪಾಕದ ಅವಶ್ಯಕತೆ ಇರೋದೇ ಇಲ್ಲ. ಆದರೆ ಈ ಬೆಲ್ಲವನ್ನು ಕರಗಿಸ್ಲಿಕ್ಕೆ ನೀವು ತುಂಬ ಜಾಸ್ತಿ ನೀರನ್ನು ಹಾಕಬೇಡಿ. ಇದು ಬೆಲ್ಲ ಎಲ್ಲ ಕರಗಿದ ನಂತರ ಆ ರವೆಯನ್ನು ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಗ್ಯಾಸ್ ಸಿಮ್ಮಲ್ಲೇ ಇದೆ. ಈಗ ಇದಕ್ಕೆ ನಾನು ಏಲಕ್ಕಿ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ನಾನು ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಕೈಯಾಡಿಸ್ತಾ ಇದ್ದೇನೆ. ಹೀಗೆ ಇದನ್ನು ಇನ್ನೂ ಒಂದು 2 ನಿಮಿಷ ಕೈಯಾಡಿಸಿ ನಾನೀಗ ಇದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸ್ತಾ ಇದ್ದೇನೆ. ಈಗ ಈ ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸಿ ಇದನ್ನು ಮತ್ತೆ 2 ನಿಮಿಷ ಕೈಯಾಡಿಸಿ ಇದನ್ನು ನಾವು ಒಂದು 5ರಿಂದ 10 ನಿಮಿಷ ಮುಚ್ಚಿಡಬೇಕಾಗುತ್ತೆ. ಅದು ಒಂದು ಸ್ವಲ್ಪ ತಣ್ಣಗಾದ ನಂತರ ನಾವು ಇದರಿಂದ ಉಂಡೆಗಳನ್ನು ಸುಲಭವಾಗಿ ಕಟ್ಟಬಹುದು. ಇಲ್ಲಿ ನೋಡಿ, ನಾನೀಗ ಗ್ಯಾಸ್ ಆಫ್ ಮಾಡಿ ಅದನ್ನು ಮುಚ್ಚಿಟ್ಟಿದ್ದೆ. ಈಗ ಇದು ತಣ್ಣಗಾಗಿದೆ. ಈಗ ಇದರಿಂದ ನಾನು ಉಂಡೆಗಳನ್ನು ಕಟ್ತಾ ಇದ್ದೇನೆ. ನೀವು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.
ಇಲ್ಲಿ ನೋಡಿ, ಎಷ್ಟು ಸುಲಭವಾಗಿ ಉಂಡೆಗಳು ಕಟ್ಟಲಿಕ್ಕೆ ಬರ್ತಾ ಇದ್ದಾವೆ. ಅದಕ್ಕೆ ನಾನು ಹೇಳಿದ್ದು ಈ ಉಂಡೆಗಳನ್ನು ಯಾರು ಬೇಕಿದ್ದರೂ ಮಾಡ್ಕೋಬಹುದು ಅಂತ. ಈ ರವೆ ಲಾಡುಗಳ ಸ್ಪೆಷಾಲಿಟಿ ಅಂದರೆ ನಾನಿದಕ್ಕೆ ಬೆಲ್ಲವನ್ನು ಬಳಸಿದ್ದೇನೆ, ಹಾಗೆ ತುಂಬ ಕಡಿಮೆ ತುಪ್ಪವನ್ನು ಬಳಸಿದ್ದೇನೆ ಮತ್ತು ಇದಕ್ಕೆ ಹಾಲಿನ ಕೆನೆ ಮತ್ತು ತೆಂಗಿನಕಾಯಿ ತುರಿಯನ್ನು ಬಳಸಿರೋದ್ರಿಂದ ಇದರ ಟೇಸ್ಟು ತುಂಬ ಚೆನ್ನಾಗಿದೆ. Thank you.